Hi, hello, ನಮಸ್ಕಾರ ಎಲ್ರಿಗೂ. Welcome back to my channel. ಇವತ್ತಿನ ದಿನ ನಾನು, ನೀವು ಆಲ್ರೆಡಿ ತಮ್ಮನೇಲಲ್ಲೇ ನೋಡಿರ್ತೀರ, ಇವತ್ತು ನಮ್ಮ ತೋಟಕ್ಕೆ ಹೋಗ್ತಾ ಇದ್ದೀವಿ ಅಂತ. ಸೊ ಬೆಳಿಗ್ಗೆ ನಮ್ಮ ಮಮ್ಮಿ ಜೋಳದ ಕಡುಬು ಮಾಡಬೇಕು ಅಂದ್ಬಿಟ್ಟು ನನ್ನ ಹತ್ರನೇ ನೋಡಿ ಎಲ್ಲ ನಮ್ಮ ಮಮ್ಮಿ ನನ್ನ ಹತ್ರನೇ ಹೆಲ್ಪ್ ಮಾಡಿಸ್ಕೊಳ್ಳೋದು ಅರ್ಧಕ್ಕರ್ಧ ಕೆಲಸ ಮಾಡಬೇಕಾದ್ರೆ. ಹಂಗೇನಿಲ್ಲ, ನಾನೇ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಅದಮ್ಮ ಅದೆಲ್ಲ ತೆಗೆದು ಹಿಟ್ಟೆಲ್ಲ ತೆಗೆದ್ಬಿಟ್ಟು ಕೊಟ್ಟು ಬಿಡಿಸ್ಬಿಟ್ಟು ಇಟ್ಟಿದ್ರು. ಅದನ್ನು ತೊಗೊಂಡು ಅದು ಲಾಡು ಥರ, ಅದೇ ಕಡುಬು ಥರ ಮಾಡಬೇಕಲ್ಲ, ರೌಂಡ್ ರೌಂಡ್ ಕಡುಬು ಮಾಡ್ತಾರಲ್ಲ, ಅದನ್ನು ಮಾಡ್ತಾಯಿದ್ದೆ. ಅದನ್ನು ಮಾಡಲಿ ಇಡ್ಲಿ ಇದರಲ್ಲಿ ಬೇಯಿಸ್ತಾರೆ ನಮ್ಮ ಮಮ್ಮಿ. ಅದನ್ನು ಹೇಳ್ತಾಯಿದ್ರು. ಅಂದರೆ ಅದು ಇಡ್ಲಿದು ಏನಂತಾರೆ, ಕುಕ್ಕರ್ ಇರುತ್ತಲ್ಲ, ಅದು ಕೆಳಗಡೆ ಫುಲ್ ಎಲ್ಲ ಗ್ಯಾಸ್ ಆನ್ ಮಾಡಿದಾಗ ಅದು ಕಲೆ ಕೂತ್ಕೋಬಾರ್ದು, ಅದು ಕಪ್ಪಗಾಗಬಾರ್ದು ಅಂದ್ಬಿಟ್ಟು ಸ್ವಲ್ಪ ಹುಣಸೆ ಹಣ್ಣು ಹಾಕಬೇಕು, ಅದರಿಂದ ಅದು ಜಾಸ್ತಿ ತಳ ಎಲ್ಲ ಸೀದೋಗಲ್ಲ ಅಂತಂದ್ಬಿಟ್ಟು ಹೇಳ್ತಾಯಿದ್ರು. ಅದನ್ನೆಲ್ಲ ಹಾಕಿ ಆಮೇಲೆ ಅವರೇ ಎಣ್ಣೆ ಎಲ್ಲ ಹಚ್ಚಿ ಅದು ಕಡುಬೆಲ್ಲ ಇಟ್ಟು ಅದು ಬಾಯ್ಲ್ ಆಗಬೇಕಲ್ಲ, ಸೊ ಅದಕ್ಕೆಲ್ಲ ಹಾಕಿಬಿಟ್ಟು ಪ್ರಿಪೇರ್ ಮಾಡ್ತಾಯಿದ್ರು. ಆಮೇಲೆ ನಾವು 11, 11:30ಗೆ ಹೋಗ್ಬೇಕಿತ್ತು, ಯಾಕಂದರೆ ನಮ್ಮ ಪಪ್ಪನ ಸ್ಕೂಲು 12:30ವರೆಗೂ ಇರುತ್ತೆ, ಇವತ್ತು ಸ್ಯಾಟರ್ಡೆ ಅಲ್ವಾ. ಅದಕ್ಕೆ 12:30ಗೆ ಬಂದುಬಿಟ್ಟು ಅಂದರೆ ನಮ್ಮೂರು ಯಾವುದು ಅಂದರೆ ಪಪ್ಪನ್ನು ಮತ್ತು ಮಮ್ಮಿದೂರು ಎರಡು ಊರು ಒಂದೇ, ಕಲ್ಲೂರು, ಕಲ್ಲೂರು ಕೆ ಅಂತ ಬರುತ್ತೆ. ಎರಡು ಊರಿದೆ, ಕಲ್ಲೂರು ಬಿ ಮತ್ತು ಕಲ್ಲೂರು ಕೆ ಅಂತ. ಕಲ್ಲೂರು ಕೆ ಅನ್ನೋದೊಂದು ಗ್ರಾಮ. ಸೊ ಅಲ್ಲಿ ಮಂದೇವಾಲ್ವರೆಗೂ ಬಸ್ಸಲ್ಲಿ ಹೋಗಿ ಮಂದೇವಾಲಿಂದ ಕಲ್ಲೂರಿಗೆ ಅದು ಬರೀ ಒಂದು 10 ನಿಮಿಷದ ದಾರಿ ಅಷ್ಟೇ. ನಮ್ಮ ಪಪ್ಪ ಸ್ಕೂಲಿಂದ ಬರ್ತಾರಲ್ವ, ಸೊ ಅಲ್ಲಿ ಡೈರೆಕ್ಟಾಗಿ ಬಂದು ನಮ್ಮಿಬ್ಬರನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಅದಕ್ಕೆ ನಮ್ಮ ಮಮ್ಮಿ ಬೆಳಗ್ಗೆ ಎದ್ದು ಇದನ್ನೆಲ್ಲ ತೊಗೊಂಡು ಹೋಗೋಣ, ಹೆಂಗೂ ನಮ್ಮ ತೋಟದಲ್ಲಿ ನಮ್ಮದೇ ಇನ್ನೊಂದು ಮನೆ ನಮ್ಮ ಪಪ್ಪ ಕಟ್ಸಿದ್ದಾರೆ, ಸೊ ಅಲ್ಲೂ ಕೂಡ ಗ್ಯಾಸು ಎಲ್ಲ ಮನೆ ಥರನೇ ಇದೆ, ಸೊ ಅಲ್ಲೇ ಮಾಡ್ಕೊಂಡ್ರಾಯ್ತು ಅಂತ. ಆಗಲೇ ನಾನು ನಿಮ್ಗೆ ತೋರಿಸಿದ್ನಲ್ಲ, ಅದು ನಾನು ಚಿಕ್ಕವಳಿರ್ಬೇಕಾದ್ರೆ ಹೋಗಿರೋ ಸ್ಕೂಲ್, ಜ್ಞಾನಜ್ಯೋತಿ ಸ್ಕೂಲ್ ಅಂತ. ನಮ್ಮದು ಏರಿಯಾ ದತ್ತನಗರ. ಕೊನೆಗೂ ಮಂದೇವಾಲಕ್ಕೆ ಬಂದು ಇಳ್ಕೊಂಡ್ವಿ. ನಮ್ಮ ಪಪ್ಪ ಅಂತೂ ಬರ್ತೀನಿ ಬರ್ತೀನಿ ಅಂತ ಒಂದು 1 ಅವರ್ ಅಲ್ಲೇ ಕೂರಿಸ್ಬಿಟ್ರು ರೋಡ್ ಮೇಲೆ. ಆಮೇಲೆ ಕೊನೆಗೂ ಬಂದರು. ಇಲ್ಲಿಂದ ನಮಗೇನು ಜಾಸ್ತಿ ಹೊತ್ತು ಹಿಡಿಯಲ್ಲ, ಒಂದು 10 ನಿಮಿಷ ಅಷ್ಟೇ ಅನ್ಕೋತೀನಿ ಬೈಕಲ್ಲೆಲ್ಲ ಹೋದರೆ. ಆಮೇಲೆ ನಾವು ಬೇರೆ ಊರಿಗೆ ಹೋಗ್ತಾ ಇರಲಿಲ್ಲ, ಹಾಗಾಗಿ ಬೇಗನೆ ಆಯಿತು.
A few minutes later.
ಅಂದರೆ ಊರಿಗೆ ಹೋದರೆ ಒಂಚೂರು ಲೇಟ್ ಆಗುತ್ತೆ. ನಾವು ನಮ್ಮದು ತೋಟ ಇದೆಯಲ್ಲ, ಸೊ ಅಲ್ಲಿ ಒಳಗಡೆ ಹೋಗಿರೋದ್ರಿಂದ ಸ್ವಲ್ಪ ಇನ್ನೂ ಬೇಗನೆ ಬಂದ್ವಿ. ಸೊ ನೋಡಿ, ಇಲ್ಲೂ ಒಂದು ಮನೆ ಕಟ್ಸ್ಬಿಟ್ಟಿದ್ದಾರೆ ನಮ್ಮ ಪಪ್ಪ, ಯಾವಾಗಾದರೂ ಹೋದಾಗ ಇಲ್ಲಿ ಇರೋಕ್ಕೆ ಅನುಕೂಲ ಇರಲಿ ಅಂದ್ಬಿಟ್ಟು. ಸೊ ಅದು ನಾನು ನೋಡಿರಲಿಲ್ಲ, ಫಸ್ಟ್ ಟೈಮ್ ಬಂದಿದ್ದು ನಾನು. ಅದಕ್ಕೆ ನಮ್ಮ ತಮ್ಮ ತಂಗಿ ಎಲ್ಲ ಇದ್ದರು, ನಾನೇ ನೋಡಿರಲಿಲ್ಲ. ಸೊ ನನ್ನ ಫಸ್ಟ್ ಟೈಮ್ ಕರ್ಕೊಂಬಂದಿದ್ದು ಅಮ್ಮ. ಇಲ್ಲಾಂದರೆ ಫುಲ್ ದೊಡ್ಡದಾಗೇ ಇದೆ, ಒಳಗಡೆ ಮಾತ್ರ 2 ರೂಮ್ ಥರ ಸುಮ್ಮನೆ ಅಡುಗೆ ಮನೆ ಅದು ಇದು. ಆಮೇಲೆ ಅಲ್ಲೆಲ್ಲ ಏನೇನೋ ಇಟ್ಬಿಟ್ಟಿದ್ರು ಚೀಲದಲ್ಲಿ, ಅದು ಎಲ್ಲ ತೋಟಕ್ಕೆ ಏನೇನೋ ಬೇಕಾಗಿರುತ್ತಲ್ಲ, ಹತ್ತಿ ಏನೇನೋ ಸಮಥಿಂಗ್ ಅದೆಲ್ಲ ಇಟ್ಬಿಟ್ಟಿದ್ರು. ಪಕ್ಕದಲ್ಲಿ ನೋಡಿ ಇದೊಂದು ಹೊಸ ಫ್ರೆಂಡ್ ಸಿಕ್ತು ನನಗೆ. ಇದನ್ನು ಟಚ್ ಮಾಡಿದ್ರೆ ನನಗೆ ಭಯನೇ ಆಗ್ತಾಯಿದೆ, ಮತ್ತೆಲ್ಲಾದರೂ ಗುದ್ಬಿಡುತ್ತೆ ಅಂದ್ಕೊಂಡು. ಇದಕ್ಕಿಂತ ಇದ್ರ ತಾಯಿ ನೋಡಿ ಇನ್ನೂ ಭಯ ಆಗೋಯ್ತು ನನಗೆ, ಮುಟ್ಟೋಕ್ಕಾಗಲಿಲ್ಲ. ಇದು ಚೆನ್ನಾಗಿತ್ತು. ಅದಕ್ಕೆ ಪಾಪ ಹಶ್ವಾಗಿದೇನೋ ಅದು ಕೊಡೋಣ ಇದು ಕೊಡೋಣ, ಸ್ವಲ್ಪ ನೀರು ಹಾಕಿ ನೀರು ಕುಡಿಸ್ದೆ.
ಹಾಗೆ ಸ್ವಲ್ಪ ಹೊತ್ತು ಅದ್ರ ಜೊತೆ ಮಾತಾಡಿಕೊಂಡು ಆಟ ಆಡಿಕೊಂಡು ಕೂತ್ಕೊಂಡು, ಅಂದರೆ ಅಲ್ಲೇ ನಿಂತ್ಕೊಂಡಿದ್ದೆ. ಆವಾಗ ಅದು ಒಂದು ಕಡೆಯಿಂದ ಸೌಂಡ್ ಬರ್ತಾ ಇದೆಯಲ್ಲ ಏನು ಅಂತ ಹಿಂದೆ ತಿರುಗಿ ನೋಡೋದ್ರಲ್ಲಿ ಅದ್ರ ತಾಯಿ ಇದೆ ಇಲ್ಲಿ. ಅದಕ್ಕೆ ಏನು ಮಾಡ್ತಿದ್ದೀನಿ ಅಂದ್ಕೊಂಡು ನೋಡ್ತಾ ಇತ್ತು ಅನಿಸುತ್ತೆ. ಆಮೇಲೆ ನಮ್ಮ ಮಮ್ಮಿ ಊಟ ಕೊಟ್ಟರು. ಊಟ ಮಾಡಿಕೊಂಡು ತೋಟ ಎಲ್ಲ ಒಂದು ರೌಂಡ್ ಓಡಾಡ್ಕೊಂಡು ಬರೋಣ ಬಾ ಅಂತ ಕರ್ಕೊಂಡು ಹೋಗಿದ್ರು, ಏನೇನೆಲ್ಲ ಬೆಳೆದಿದ್ದೀವಿ ಅಂತ. ನಾನು ಚಪ್ಪಲಿ ಹಾಕೊಳ್ದೆ ಹೋಗಿದ್ದೆ. ಅದೇನೋ ಮಣ್ಣಲ್ಲಿ ನಡೀತಾ ಇದ್ದರೆ ಅದು ಮಣ್ಣು ಕೆಳಗಡೆ ಹೋಗೋದೇನೋ ಒಂಥರ ನಂಗೆ ಚೆನ್ನಾಗಿ ಅನಿಸ್ತಾ ಇತ್ತು ಅಂದ್ಬಿಟ್ಟು ಹಾಗೆ ಚಪ್ಪಲಿ ಹಾಕೊಳ್ದೆ ಹೋದೆ. ಅಲ್ಲಿ ಇದು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ವಿ, ಇದು ಸೇಬು ಹಣ್ಣಿನ ಗಿಡ. ಅದಕ್ಕೇನೋ ಗ್ರೀನ್ ಕಲರ್ ಆ್ಯಪಲ್ ಆಗುತ್ತಂತೆ, ಅದನ್ನು ನೋಡ್ತಾ ಇದ್ವಿ, ಎಲ್ಲ ಬಿಟ್ಟಿದೆ ನೋಡು ಅಂತ ನಮ್ಮ ಮಮ್ಮಿ ತೋರಿಸ್ತಾ ಇದ್ರು. ನೆಕ್ಸ್ಟ್ ಅಲ್ಲಿ ಸೀತಾಫಲ ಹಣ್ಣಿನ ಗಿಡ, ಮತ್ತು ಇದು ಪುಂಡಿ ಪಲ್ಯ. ನಮ್ಮ ಸೈಡು ಪುಂಡಿ ಪಲ್ಯ ಎಲ್ಲ ಸ್ಪೆಷಲ್ ಅಲ್ವಾ, ರೊಟ್ಟಿ ಜೊತೆ ಎಲ್ಲ ತಿನ್ನೋಕೆ ಚೆನ್ನಾಗಿರುತ್ತೆ. ಮಮ್ಮಿ ಆಲ್ರೆಡಿ ಪಲ್ಯ ಮಾಡ್ಕೊಂಡು ಬಂದಿದ್ರು, ಆದರೂ ಅದೇನೋ ಚಟ್ನಿ ಮಾಡ್ತೀನಿ ಅಂದ್ಬಿಟ್ಟು ಇಲ್ಲಿಂದನೇ ಸೊಪ್ಪು ತೆಗಿತಾಯಿದ್ರು. ನೆಕ್ಸ್ಟು ಇಲ್ಲಿ ನಿಂಬೆಹಣ್ಣಿನ ಗಿಡ ತೋರಿಸ್ತಾ ಇದ್ರು. ನಾನೆಲ್ಲಿ ನಿಂಬೆಕಾಯಿನೇ ಕಾಣಿಸ್ತಿಲ್ವಲ್ಲ ಅಂತಿದ್ದೆ. ಆಮೇಲೆ ನೋಡು ಇಲ್ಲೆಲ್ಲ ಆಗಿದೆ ಅಂದ್ಬಿಟ್ಟು ತೋರಿಸ್ತಾ ಇದ್ರು. ನೆಕ್ಸ್ಟು ಏನೇನು ಈ ಕಡೆ ಎಲ್ಲ ಆನಿಯನ್ ಬೆಳೆದಿದ್ದೀವಿ. ಮತ್ತು ಇದು ಆನ್ಲೈನಲ್ಲಿ ತುಂಬ ಗಿಡಗಳನ್ನು ಆರ್ಡ್ರ್ ಮಾಡಿದ್ವಿ. ಅದೆಲ್ಲ ಆಗಲ್ಲ ಆಗಲ್ಲ ಅಂತ ನಾನು ಅಡ್ವಾನ್ಸಲ್ಲಿ ಹೇಳ್ತಿದ್ದೆ ನಮ್ಮ ಪಪ್ಪಂಗೆ, ಬಟ್ ಅದೆಲ್ಲ ಆಗಿದೆ ಅಂತ ನಮ್ಮ ಮಮ್ಮಿ ಅದನ್ನೆಲ್ಲ ತೋರಿಸ್ತಾ ಇದ್ದಾರೆ. ಪೇರು ಹಣ್ಣಿನ ಗಿಡ ಮತ್ತು ಸೀತಾಫಲ ಹಣ್ಣಿನ ಗಿಡ ಮತ್ತು ತೆಂಗಿನಕಾಯಿ ಗಿಡ ಎಲ್ಲ ಆ ಕಡೆ ಎಲ್ಲ ಹಾಕಿದ್ರು, ಅದೆಲ್ಲ ಆಗಿದೆ ನೋಡು ಅಂತ ತೋರಿಸ್ತಾ ಇದ್ರು. ನೆಕ್ಸ್ಟು ಇಲ್ಲಿ ಬಂದುಬಿಟ್ಟು ಇದು ಯಾವ ಪ್ಲೇಸ್ ಅಂತೆ ನಮ್ಮ ಮಮ್ಮಿ ಹೇಳಿದ್ರು. ನಮ್ಮ ಪಪ್ಪ ಚಿಕ್ಕವ್ರಿರ್ಬೇಕಾದ್ರೆ ಒಂದು ಎತ್ತು ಏನೋ ಅದು ತೀರ್ಕೊಂಡಾಗ ಅದನ್ನ ಅಲ್ಲೇ ಮಣ್ಣು ಮಾಡಿದ್ದಂತೆ. ಸೊ ಅಲ್ಲಿ ದೇವ್ರ ಥರ ಎಲ್ಲ ಪೂಜೆ ಮಾಡ್ತಾ ಇಟ್ಟು ತೋರಿಸ್ತಾ ಇದ್ರು. ನಮ್ಮ ಮನೆ ದೇವರು ಬಸವಣ್ಣ ಅಲ್ವಾ, ಸೊ ನಮಗೆ ಅದು ಅಲ್ಲಿ ಆ ಥರ ಇಟ್ಬಿಟ್ಟು ಪೂಜೆ ಮಾಡ್ತಾರೆ ಅಂತ. ನೆಕ್ಸ್ಟ್ ಸೈಡ್ ಏನು ಬೆಳೆದಿದ್ದಾರೆ ಅಂದ್ಬಿಟ್ಟು ಹಾಗೆ ನೋಡೋಕೆ ಹೋದ್ವಿ. ನೆಕ್ಸ್ಟ್ ಈ ಕಡೆ ಅದು ಪಕ್ಕದ್ದು ಇದು ಬಂದ್ಬಿಟ್ಟು ಆನಿಯನ್ ಎಲ್ಲ ಬೆಳೆದಿದ್ದಾರೆ ನಮ್ಮ ಮನೇಲಿ. ಸೊ ಅದನ್ನು ಮಮ್ಮಿ ತೋರಿಸ್. ನೆಕ್ಸ್ಟ್ ಆ ಕಡೆ ಬಂದ್ಬಿಟ್ಟು ತೊಗರಿ ಬೇಳೆದೆಲ್ಲ ತೋರಿಸ್ತಾ ಇದ್ರು. ಫುಲ್ ಲೈನ್ಸ್ ಅದೇನೋ ನಡಿಯೋಕ್ಕೆ ಚೆನ್ನಾಗಿತ್ತು ಅಲ್ಲಿ ಹೋಗೋಕ್ಕೆ. ಆಮೇಲೆ ತಮ್ನೆಲ್ಗೆ ಒಂದು ಫೋಟೋ ಬೇಕು, ಇಲ್ಲೆಲ್ಲ ಗ್ರೀನ್ ಗ್ರೀನ್ ಚೆನ್ನಾಗಿದೆ ಅಂದ್ಬಿಟ್ಟು ನಮ್ಮ ಮಮ್ಮಿ ಹತ್ರ ಫೋಟೋ ತೆಗೆಸ್ಕೊತಾ ಇದ್ದೆ. ಇನ್ನೋಸೆಂಟ್ ಮದರ್ ಪಾಪ ಫೋಟೋ ತೆಗಿ ಅಂತ ಹೇಳಿದ್ದೀನಿ, ವೀಡಿಯೋ ಮಾಡಿಬಿಟ್ಟಿದ್ದಾರೆ. ಆಮೇಲೆ ನಾನೇ ಅದರಲ್ಲೇ ಫೋಟೋ ಎಲ್ಲ ಕ್ಲಿಕ್ ಮಾಡಿಸ್ದೆ. ಇವಾಗ ಎಲ್ಲಿದ್ದೀವಿ ಅಂದರೆ ಇದೆಲ್ಲ ತೊಗರಿ ಬೇಳೆ ಬೆಳೀತಾರಲ್ಲ ಅದು. ಹಾಂ ತೊಗರಿ, ಹಾಂ ತೊಗರಿ ಬೇಳೆ ಸಾಂಬಾರು ಮಾಡ್ತಾರಲ್ಲ, ಬೇಳೆ ಸಾಂಬಾರು, ಅದು ಇದೆಲ್ಲ ಅದೇ ಗಿಡ. ಚೆನ್ನಾಗಿದೆ ಅಲ್ಲ ಆಮಿ? ಈಗ ಇದು ಮೌನ ಹೇಳಿದ್ಲು ಏನೋ ಅಂತಾರ ಅವ್ರ ಸೈಡ್, ಆ ಕಡೆ ಏನೋ ಅಂತಾರೆ ಅದಕ್ಕೆ. ಎಲ್ಲ ತೋರ್ಸೋಣ, ಅದು ತೋರಿಸಕಾಯಿ ಗಿಡ. ಇದ್ರೊಳಗೆ ಹೆಂಗಾಗುತ್ತೆ, ಎಷ್ಟು ದೊಡ್ಡ ದೊಡ್ಡದೈತಿ ನೋಡಿದು. ಎಲ್ಲಿ? ಹಾಂ, ಸೌತೆಕಾಯಿ ಗಿಡ ಹಿಂಗಾಗುತ್ತೆ. ಬಳ್ಳಿ ಬಳ್ಳಿಗಳ್ದಾಗೆ ಆಗ್ತೈತಲ್ಲ ಅಮ್ಮ ಇದು.
ಬಳ್ಳಿ ಒಳಗ ಕಾಯಿ.
ಗಿಡ ಅನ್ಬಾರ್ದು ಹಂಗಿದ್ರೆ, ಅದಕ್ಕೆ ಬಳ್ಳಿ ಅನ್ಬೇಕು. ಹಾಗೆ ಒಂದು ಸೌತೆಕಾಯಿ ತಗೊಂಡು ತಿನ್ಕೊಂಡು ಮತ್ತೆ ಫುಲ್ ಒಂದು ರೌಂಡ್ ಹಾಕೊಂಡು ಬಂದ್ವಿ.
ನೆಕ್ಸ್ಟು ಒಂದು ರೌಂಡೆಲ್ಲ ಹಾಕ್ಕೊಂಡು ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಟೆರೆಸ್ ಮೇಲೆ ಹೋದ್ವಿ. ನಮ್ಮ ಮಮ್ಮಿ ಹೇಳ್ತಾಯಿದ್ರು, ನೀನು ನುಗ್ಗೆ ಸೊಪ್ಪೇನೋ ತಿಂತಾರೆ ಅಂತಿದ್ದಲ್ಲ ಮೈಸೂರು ಸೈಡ್ ಅಂತ. ನಮ್ಮ ಸೈಡ್ ಇಲ್ಲಿ ತಿನ್ನಲ್ಲ ಇದು. ನಮ್ಮ ಮಮ್ಮಿಗೆ ಹೇಳ್ತಾ ಇದ್ದೆ, ಇದು ಮೌನಂಗೆ ಇಷ್ಟ ಜಾಸ್ತಿ ಅಂತಂದ್ಬಿಟ್ಟು. ಅದಕ್ಕೆ ಅದೆಲ್ಲ ನಾನು ಮಾಡ್ಕೊಡ್ತೀನಿ ಮಮ್ಮಿ, ಅದು ಪಲ್ಯ ಮಾಡ್ಕೊಡ್ತೀನಿ ನೋಡಿ ಹೇಳುವಂತೆ ಹೆಂಗಾಗಿದೆ ಅಂತಂದ್ಬಿಟ್ಟು ಅದನ್ನೆಲ್ಲ ಸೊಪ್ಪೆಲ್ಲ ಸ್ವಲ್ಪ ಬಿಡಿಸ್ಕೊಂಡ್ವಿ. ಬಿಡಿಸ್ಕೊಂಡ್ಬಿಟ್ಟು ನಮ್ಮ ಮಮ್ಮಿ ಅದೇ ಹೇಳ್ತಾಯಿದ್ರು, ನಿನ್ನ ಫ್ರೆಂಡ್ಗೆ ಇಷ್ಟ ಅಂತಿದ್ಯಲ್ಲ ನೋಡು ಅಂತಂದ್ಬಿಟ್ಟು. ಆಮೇಲೆ ಆ ಸೊಪ್ಪೆಲ್ಲ ತೊಗೊಂಡು ಬಂದು ಪಲ್ಯ ಮಾಡೋಣ ಅಂದ್ಕೊಂಡೆ. ಮಮ್ಮಿ ಬೆಳಿಗ್ಗೆ ಮಾಡೋಣ ಬಿಡು ಅಂದ್ಬಿಟ್ಟು ಹೇಳಿದ್ರು. ನಾನು ಮಾಡ್ಕೊಡ್ತೀನಿ, ನಿಂಗೆ ಗೊತ್ತಿಲ್ವಲ್ಲ ಅಂತ ನಾನು ಹೇಳಿದ್ದೆ. ಅದಕ್ಕೆ ಬೆಳಿಗ್ಗೆ ಮಾಡೋಣ ಅಂತ ಸುಮ್ಮನಾದ್ವಿ. ಇದು ಬಂದುಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗು. ನಾನು ಹಾಗೆ ವೀಡಿಯೋ ಮಾಡಿದೆ, ಹಾಗೆ ಮಲ್ಕೊಂಡ್ಬಿಟ್ಟೆ ನೈಟು. ಇದು ಬೆಳಿಗ್ಗೆ ಪಲ್ಯಕ್ಕೆ ನಾನೇ ಮಾಡ್ತೀನಿ ಅಂತ ಹೇಳಿದ್ದೆ ನಮ್ಮ ಮಮ್ಮಿಗೆ. ಅದಕ್ಕೆ ಬೇಳೆ ಮತ್ತು ಸಬ್ಬಸಿಗೆ ಸೊಪ್ಪು ಅದು ಕೂಡ ನಮ್ಮ ತೋಟದಂದೇ ನೋಡಿ, ಕರಿಬೇವು ಕೂಡ ನಮ್ಮ ತೋಟದೇ, ಎಲ್ಲ ಆಲ್ಮೋಸ್ಟ್ ಇಲ್ಲೆಲ್ಲ ಅದು ಯೂಸ್ ಮಾಡಿರೋದೆಲ್ಲ ತೋಟದಲ್ಲಿ ಇರೋದೆ. ಇದು ಬೆಳ್ಳುಳ್ಳಿ ಅಲ್ಲ, ಮತ್ತು ಬೆಳ್ಳುಳ್ಳಿ ಬೆಳೆದಿಲ್ಲ, ಬೆಳೀತಾರ ಗೊತ್ತಿಲ್ಲ ನನಗೆ ಬೆಳ್ಳುಳ್ಳಿ ಏನು. ಆಮೇಲೆ ಇದು ಪಲ್ಯ ಕೂಡ ನಾನೇ ಮಾಡಿದೆ. ಅದು ವೀಡಿಯೋ ಮಾಡೋಕ್ಕೆ ಸ್ಟ್ಯಾಂಡ್ ತೊಗೊಂಡು ಬಂದಿಲ್ಲ, ಸೊ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಅದಕ್ಕೆ ನಾನು ಪೂರ್ತಿ ಪಲ್ಯ ಯಾವ ಥರ ಮಾಡಿದೆ ಅಂತ ತೋರ್ಸೋಕ್ಕಾಗಲಿಲ್ಲ. ಆಮೇಲೆ ಇದು ನುಗ್ಗೆಕಾಯಿ ಸೊಪ್ಪಿನ ಪಲ್ಯ, ಅದು ಕೂಡ ನಾನೇ ಮಾಡಿದೆ. ಇದು ನಮ್ಮ ಪಪ್ಪಂಗೆ ಹಾಕೊಂಡು ತೊಗೊಂಡು ಹೋಗ್ತಾ ಇದ್ದೆ. ಅದು ರೊಟ್ಟಿ ನಮ್ಮ ಮಮ್ಮಿ ಅಲ್ಲಿ ಕೊಡ್ತಾಯಿದ್ರು, ಅಂದರೆ ಆ ಕಡೆ ಮಾಡಿ. ನಾನು ನಿನ್ನೆನೇ ಹೋಗಿದ್ದೀನಿ, ಇಲ್ಲೆಲ್ಲ ಹೋಗಿದ್ದೀನಿ. ಇದು ಯಾವ ಗಿಡ ಅಂತ ಇವಾಗಲೇ ಮರ್ತೋಯ್ತು ನನಗೆ. ಇದು ಮುಳ್ಳು ಮುಳ್ಳಾಗಿ ಕಾಣಿಸ್ತಾ ಇದೆಯಲ್ಲ, ಈ ಕಡೆ ಎರಡಿದೆಯಲ್ಲ, ಇದು ಮಾತ್ರ ಅದು ಗ್ರೀನ್ ಆ್ಯಪಲ್ದು ಏನೋ ಆರ್ಡ್ರ್ ಮಾಡಿದ್ವಿ ಅಂತ ಹೇಳಿದ್ನಲ್ಲ ಅದು. ಬಟ್ ಈ ಕಡೆ ಸೈಡ್ ಯಾವ ಗಿಡ ಅನ್ನೋದೇ ಮರ್ತೋಗೈತೆ ನನಗೆ. ಸೆಂಟ್ರಲ್ಲಿ ಪೇರು ಹಣ್ಣಿನ ಗಿಡ ಮತ್ತು ಸೀತಾಫಲ ಆ ಥರ ಎಲ್ಲ ಇದೆ. ಬಟ್ ಇದು ಯಾವುದು ಅಂತಲೇ ಮರ್ತೋಯ್ತಲ್ಲ ನನಗೆ, ನೆನ್ನೆನೇ ನೋಡ್ಕೊಂಡು ಕೇಳ್ಕೊಂಡಿದ್ದೀನಿ. ಸೊ ಇದು ಫುಲ್ ಅದೇ ಇದೆ ನೋಡಿ, ಅದು ಯಾವ ಗಿಡ ಅಂತಲೇ ಮರ್ತೋಯ್ತು. ಎಷ್ಟು ಗಾಳಿ ಇದೆಯಪ್ಪ. ಆ ಕಡೆ ಪಕ್ಕದ್ದು ನಮ್ಮ ಚಿಕ್ಕಪ್ಪಂದು ಅವ್ರದ್ದೆಲ್ಲ ತೋಟ ಅದು. ನೆಕ್ಸ್ಟ್ ಇದ್ರ ಪಕ್ಕದಲ್ಲಿ ನಾನು ಹೇಳಿದ್ನಲ್ಲ ತೊಗರಿ ಬೇಳೆ ಮತ್ತು ಈರುಳ್ಳಿ ಅದೆಲ್ಲ ಇದೆ ಅಂತ ಹೇಳಿದ್ನಲ್ಲ, ಅಲ್ಲೆಲ್ಲ ಫುಲ್ ಒಂದು ರೌಂಡ್ ಹಾಕೊಂಡು ಬರೋಷ್ಟರಲ್ಲಿ ಸುಸ್ತಾಗೋಯ್ತು ನನಗೆ ನೆನ್ನೆ. ಕಡೆ ಮತ್ತೆ ನಮ್ಮ ತಾತ ಅವ್ರದ್ದೆಲ್ಲ ಸಮಾಧಿ ಎಲ್ಲ ಇತ್ತು, ಅಲ್ಲೆಲ್ಲ ಹೋಗಿ ಬಂದಿದ್ವಲ್ವ. ಸೊ ಹಂಗೆ ಓಡಾಡ್ಕೊಂಡು ಬರೋಷ್ಟರಲ್ಲಿ ಫುಲ್ಲು ಟಯರ್ಡಾಗಿ ಮತ್ತೆ ಬಂದು ಮಲ್ಕೊಳ್ಳೋದಾಗೋಯ್ತು. ಇಲ್ಲಿ ನೋಡಿ ಈ ಕಡೆ ಮಮ್ಮಿ, ನಮ್ಮ ಮಮ್ಮಿ ಅಂತೂ ಹೂವಿನ ಗಿಡದ ಫ್ಯಾನ್ ಅನ್ಸುತ್ತೆ. ಎಷ್ಟು ಹೂವಿನ ಗಿಡ ಅಂದರೆ ಎಷ್ಟು ಇಷ್ಟ ಅಂದರೆ ನೋಡಿ ಇಲ್ಲೂ ಹಾಕಿದ್ದಾರೆ, ತಿರ್ಗಾ ಈ ಮನೆ ಮುಂದೆನೂ ಹಾಕ್ತಾ ಇದ್ದಾರೆ. ಟೆರೆಸ್ ಮೇಲೆ ಬಂದು ಕಷ್ಟ, ಇಲ್ಲಿ ಕಾಣಿಸ್ತಾನೆ ಇಲ್ಲ. ಅಲ್ಲೂ ಹಾಕಿದ್ದಾರೆ. ಎಲ್ಲ ಕಡೆ ಹೂ ಬೆಳೆಸ್ಬೇಕು ಅನ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ. ಇದು ಬೇವಿನ ಗಿಡ ಎಷ್ಟು ದೊಡ್ಡದಾಗಿದೆ. ಸೊ ಎಲ್ಲದಕ್ಕೂ ಗಿಡ, ಗಿಡಕ್ಕೋಗಿ ಮರ ಅನ್ನೋದು, ಮರಕ್ಕೋಗಿ ಗಿಡ ಅನ್ನೋದು. ನಾನಂತೂ ಬೇವಿನ ಮರ, ಇದು ತೆಂಗಿನಕಾಯಿದ ಮರ, ನುಗ್ಗೆ ಸೊಪ್ಪು. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ನುಗ್ಗೆಕಾಯಿ ಯಾವ ಸೀಸನಲ್ಲಿ ಆಗುತ್ತೆ ಅಂತ ಕಮೆಂಟ್ ಮಾಡಿ, ಓಕೆನಾ?
ಇವಾಗ ಟೈಮ್ ಬಂದು 1:30 ಆಗಿದೆ. ಸಂಡೇದು Vlog ಆಗಿಬಿಟ್ಟಿದೆ. ನಾನು ಸ್ಯಾಟರ್ಡೆ ಫುಲ್ ಡೇ ಮಾಡಿಬಿಟ್ಟು ಎಂಡ್ ಮಾಡೋಣ ಅಂದ್ಕೊಂಡೆ, ನೋಡಿದ್ರೆ ಸಂಡೇ ತನಕ ತಗೊಂಡು ಹೋಗೋ ತನಕ ಆಗ್ಬಿಡ್ತು. ನೋಡಿ ಗಾಳಿ ಎಷ್ಟಿದೆ, ಫುಲ್ ಗಾಳಿ ಇದೆ. ಒಂಥರ ಚೆನ್ನಾಗಿದೆ ಇರೋಕ್ಕೆ, ಬಟ್ ನೆಟ್ವರ್ಕ್ ಸಿಗ್ತಾ ಇಲ್ಲ, ಅದೇ ಪ್ರಾಬ್ಲಮ್. ಅದಕ್ಕೆ ಊರಿಗೆ ಹೋಗ್ಬೇಕು ಅಂತ ಅನಿಸ್ತಾ ಇದೆ. ಇವತ್ತು ಹೋಗೋಣ ಅಂತಿದ್ದೀನಿ, ನಮ್ಮ ಮಮ್ಮಿ ನಾಳೆ ಹೋಗೋಣ ನಾಡಿದ್ದು ಹೋಗೋಣ ಅಂತಿದ್ದಾರೆ, ನೋಡಬೇಕು. ಇಲ್ಲಿ ಇವತ್ತೊಂದಿನ ಇಲ್ಲಿದ್ವಲ್ಲ, ಸೊ ಒಂಥರ ಟೈಮ್ ಸ್ಪೆಂಡ್ ಚೆನ್ನಾಗಾಯಿತು. ಬಟ್ ಈ ನೆಟ್ವರ್ಕಿಂದ ನನಗೆ ಹೋಗ್ಬೇಕು ಅನಿಸ್ತಾ ಇರೋದಷ್ಟೇ, ಬಿಟ್ಟರೆ ಏನಿಲ್ಲ. ಆಮೇಲೆ ಇವತ್ತು ರೊಟ್ಟಿ ಚಪಾತಿ, ಸಾರಿ ಚಪಾತಿ ಅಂತಿದ್ದೀನಿ, <laughs> ರೊಟ್ಟಿ ಪಲ್ಯ, ಎರಡು ಥರ ಪಲ್ಯ. ಅದು ಪಲ್ಯ ನಾನೇ ಮಾಡಿದ್ದು, ಮಮ್ಮಿ ಎಲ್ಲ ಅಡುಗೆ ಎಲ್ಲ ರೆಡಿ ಮಾಡಿಟ್ಟಿದ್ರಷ್ಟೇ, ನಾನು ಜಸ್ಟ್ ಮಾಡಿರೋದಷ್ಟೇ. ರೊಟ್ಟಿ ಎಲ್ಲ ತಿಂದು ತುಂಬ ಖುಷಿ ಆಯಿತು, ತುಂಬ ದಿನದ ಮೇಲೆ ತಿಂದಿರೋದಕ್ಕೆ. ಸೊ ಇವಾಗ ಟೆರೆಸ್ ಮೇಲೆ ಬಂದು ಕೂತಿದ್ದೀನಿ. ಅದು 5G network ಸ್ವಲ್ಪ ಸ್ಲೋ ಇತ್ತು, ಹಾಗೆ ಟೆರೆಸ್ ಮೇಲೆ ತಂಗಿ ಜೊತೆ ಮಾತಾಡ್ಕೊಂಡು ಬಂದೆ. ನೋಡಿ ಎಷ್ಟು ಗಾಳಿ ಇದೆ, ಫುಲ್ ಗಾಳಿ ಬೀಸ್ತಾ ಇದೆ. ವಿಡಿಯೋಗೆ ಎಂಡಿಂಗ್ ಆಗಿರ್ಲಿಲ್ವಲ್ಲ, ಅದಕ್ಕೆ ಎಂಡಿಂಗ್ ವಿಡಿಯೋ ಮಾಡೋಣ ಅಂತ ಬಂದೆ. ಅದು ಜಾಸ್ತಿ ತೋರ್ಸೋಕ್ಕಾಗಲಿಲ್ಲ. ನಿನ್ನೆ ಒಂದು ರೌಂಡ್ ಹಾಕೊಂಡು ಬಂದೆ, ಇವತ್ತು ಆಲ್ಮೋಸ್ಟ್ ಹೋಗೋಣ ಮತ್ತೆ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಹೋಗಲೇ ಇಲ್ಲ. ಸೊ ಆಲ್ಮೋಸ್ಟ್ 8 ಮಿನಿಟ್ಸ್ 9 ಮಿನಿಟ್ಸ್ ಆಯಿತು, ಸಾಕು ಇನ್ನೇನು ಅಂದ್ಕೊಂಡು ಸುಮ್ಮನಾದೆ. ನೆಕ್ಸ್ಟ್ ಟೈಮ್ ಮತ್ತೆ ಯಾವಾಗಾದರೂ ಬಂದಾಗ ಮತ್ತೆ ಇಲ್ಲೇ ವೀಡಿಯೋ ಮಾಡಿಬಿಟ್ಟು ತೋರಿಸ್ತೀನಿ. ಇನ್ನೂ ಗಿಡ ಎಲ್ಲ ಚಿಕ್ಕ ಚಿಕ್ಕದಾಗಿದೆ, ಅದೆಲ್ಲ ನೆಕ್ಸ್ಟ್ ಟೈಮ್ ಅದು ಏನೇನೋ ಬೆಳೆಯುತ್ತೆ. ಅದು ಸೇಬು ಹಣ್ಣಿನ ಗಿಡ ಆಗಿರ್ಬೋದು, ಬೇರೆ ಬೇರೆದೆಲ್ಲ ಇದೆ, ಅದೆಲ್ಲ ಇದಾದಾಗ ತೋರ್ಸೋಣ ಅಂದ್ಕೊಂಡು ಸುಮ್ಮನಾದೆ. ನಿನ್ನೆ ಒಂದು ರೌಂಡ್ ಹೋಗಿ ಬರೋಷ್ಟ್ರಲ್ಲಿ ಸುಸ್ತಾಗ್ಬಿಡ್ತು, ಇವತ್ತೆಲ್ಲೂ ಹೋಗಲಿಲ್ಲ, ಮನೇಲೇ ಇದ್ದೀನಿ. ಸೊ ಮತ್ತೆ ನಾಳೆ ವಿಡಿಯೋಲಿ ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. ನಾಳೆ ಆಲ್ಮೋಸ್ಟ್ ಊರಿಗೆ ಹೋಗ್ತೀನಿ, ಅಲ್ಲೇ Vlog ಮಾಡ್ತೀನಿ. ಇವತ್ತು ಹೋಗ್ತೀನಿ ಅಲ್ವಾ ಗೊತ್ತಿಲ್ಲ, ಇನ್ ಕೇಸ್ ನಾಳೆ ಹೋದರೆ ನಾಳೆ ಮಾಡ್ತೀನಿ. ಆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೂ ಆಗ್ತಾ ಇಲ್ಲ, ಫುಲ್ ನೆಟ್ವರ್ಕ್ ಸ್ಲೋ ಆಗಿಬಿಟ್ಟಿದೆ. ಮೇ ಬಿ ಇದು ಜಿಯೋ ಸಿಮ್ ಸಿಗಲ್ಲ ಅನಿಸುತ್ತೆ. ನಮ್ಮ ಪಪ್ಪನ ಫೋನಲ್ಲಿ ನೆಟ್ವರ್ಕ್ ಸಿಗುತ್ತೆ, ನನ್ನ ಫೋನಲ್ಲಿ ಸಿಗ್ತಾ ಇಲ್ಲ, ಜಿಯೋ ಸಿಮ್ ಸಿಗ್ತಾ ಇಲ್ಲ ಪ್ರಾಬಬ್ಲಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋಲಿ ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ keep watching. Bye, take care.